Hi friends, Shalini channel. ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲೆಕತ್ತು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಒಂದು cabbage salad ಮಾಡೋದು ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿ ಸಖತ್ ಕೊಡ್ತದೆ. ನಮ್ಮ ಮನೇಲಿ ಫಂಕ್ಷನ್ ಆಗುವ ಅಥವಾ ನಮಗೆ ಡೈಟ್ ಮಾಡುವಾಗ ನಾವು ಸಲಾಡ್ ಮಾಡ್ಕೊಂಡು ತಿನ್ನೋದು ಒಂದು ಡಿಫ್ರೆಂಟಾಗಿ ಒಂದು ಸಲಾಡ್ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, cabbage salad ಮಾಡಲಿಕ್ಕೆ ಕ್ಯಾಬೇಜ್ ತೊಗೊಂಡಿದ್ದೀನಿ, ಅರ್ಧ ಕ್ಯಾಬೇಜ್ ತೊಗೊಂಡಿದ್ದೀನಿ, ಅರ್ಧ ಕಪ್ಸಿಕಮ್ ತೊಗೊಂಡಿದ್ದೀನಿ, ಗ್ರೀನ್ ಕಪ್ಸಿಕಮು, ಒಂದು ಕುಕ್ಕಂಬರ್ ತೊಗೊಂಡಿದ್ದೀನಿ. ಇದನ್ನು ಸ್ಕಿನ್ ತಿಕ್ಕೋಬೇಕು ಕುಕ್ಕಂಬರ್ದು. ಇದನ್ನು ಯಾವ ಥರ ಕಟ್ ಮಾಡೋದಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾನು ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕ್ಯಾಬೇಜ್ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಈಗ ಎಷ್ಟು ತೆಳಗಾಗ್ತದೆ ಉದ್ದದಲ್ಲಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಇಷ್ಟು ಉದ್ದಕ್ಕಾಗಿ ಬರೀಕಾಗಿ ತೆಳ್ಳಗಾಗಿ ಬರಬೇಕು. ನೋಡಿ, ಈಗ ಇದು ಕಟ್ ಮಾಡಿ ಒಂದು ಬೌಲಲ್ಲಿ ಇಟ್ಕೋಬೇಕು, ಒಂದು ಪ್ಲೇಟ್ನಲ್ಲಿ ಹಾಕೋಬೇಕು. ಈಗ ಇದನ್ನು ಕೂಡ ಕಪ್ಸಿಕಮ್ ಕೂಡ ಅದೇ ಥರ ಕಟ್ ಮಾಡ್ಕೋಬೇಕು ಉದ್ದಕ್ಕಾಗಿ. ನೋಡಿ, ಬರೀಕಾಗಿ ಕ್ಯಾಬೇಜ್ ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ಅದೇ ಥರ ನಾವು ಇದನ್ನು ಕೂಡ ನೋಡಿ ಇಷ್ಟು ತೆಳಗಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಎಲ್ಲ ಬೀಜ ಎಲ್ಲ ತಿಕ್ಕೋಬೇಕಾಗ್ತದೆ. ನೋಡಿ, ಬೀಜ ಇಲ್ಲ. ಇಷ್ಟು ತೆಳ್ಳಗಾಗಿ ಬರಬೇಕು ನೋಡಿ. ಈ ಕುಕ್ಕಂಬರ್ ಕೂಡ ಈಗ ಮೂರು ಭಾಗ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಎರಡು ಭಾಗ ಮಾಡ್ಕೊತೀನಿ. ಇದನ್ನು ಕೂಡ ಅಷ್ಟೇ ತೆಳ್ಳಗಾಗಿ ನೋಡಿ ನೋಡಿ ಬೌಲಲ್ಲಿ ಹಾಕೊಂಡಿದ್ದೀನಿ. ಕಟ್ ಮಾಡಿ ನೋಡಿ ಯಾವ ಥರ ಈ ಥರ ಕಟ್ ಮಾಡ್ಕೋಬೇಕು. ಇದು ಕಪ್ಸಿಕಮ್ ಹಾಕೊಂಡಿದ್ದೀನಿ ಒಂದು ಸೈಡ್ನಲ್ಲಿ. ಇದು ಕಾಕಡಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೊಳ್ತಾ ಇದ್ದೀನಿ. ಸೌತೆಕಾಯಿ, ಸಾರಿ ಸೌತೆಕಾಯಿ ಅಲ್ಲ, ಕುಕ್ಕಂಬ. ಒಂದು ಮುಷ್ಟಿಯಷ್ಟು ದಾಳಿಂಬೆ ತಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ.
ಈ ಸಲಾಡು ತುಂಬ ಟೇಸ್ಟ್ ಕೊಡ್ತದೆ, ನಾವು ಮಾಡಿ ತಿನ್ಬೋದು, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಇಲ್ಲಿ ನೋಡಿ, ಸೀಗೆ ಬೀಜವನ್ನು ಎಣ್ಣೆಲಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸೀಗಾ ಬೀಜ. ಇಲ್ಲಿ ನೋಡಿ, 1 ಸ್ಪೂನಷ್ಟು, 1 ಸ್ಪೂನಲ್ಲ ಅರ್ಧ ಸ್ಪೂನಷ್ಟು ಹನಿ ಹಾಕ್ಕೊಳ್ತಾ ಇದ್ದೀನಿ. ಹನಿ ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು, ಬೇಕಾದರೆ ಹಾಕೋಬೋದು, ಹಾಗೇನಿಲ್ಲ. ಜೀತುಪ್ಪ ಅರ್ಧ ಸ್ಪೂನಷ್ಟು, ಚಿಕ್ಕ ಸ್ಪೂನ್ ಕಾಫಿ ಸ್ಪೂನಲ್ಲಿ. ಸ್ವಲ್ಪ ಕುಟ್ಕೊಂಡಿದ್ದು ಮೆಣಸಿನ ಹುಡಿ, ಇದು ಖಾರ ಇಲ್ಲ, ಚಪ್ಪೆದು ಕಾಶ್ಮೀರ್ ಪೌಡರು, ಕಾಶ್ಮೀರ್ ಚಿಲ್ಲಿ ಪೌಡ್ರದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸೋಯಾ ಸಾಸ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸೋಯಾ ಸಾಸ್ ಇದ್ದರೆ ನಿಮ್ಮ ಹತ್ರ ತುಂಬ ಡಾರ್ಕ್ ಇದ್ದರೆ 1 ಸ್ಪೂನ್ ಹಾಕ್ಕೊಳ್ಳಿ, ಡಾರ್ಕ್ ಕಲರ್ ಸ್ವಲ್ಪ ಕಡಿಮೆ ಇದ್ದರೆ 2 ಸ್ಪೂನ್ ಹಾಕ್ಕೊಳ್ಳಿ. ನಾನು 2 ಸ್ಪೂನ್ ಹಾಕ್ತಾ ಇದ್ದೀನಿ, ಚಿಕ್ಕ ಸ್ಪೂನಲ್ಲಿ ತಗೊಂಡಿದ್ದೀನಿ. ಇಲ್ಲಿ ರುಚಿ ತಕ್ಕ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿ ತಕ್ಕ ಉಪ್ಪು ಹಾಕೋಬೇಕು. ಈಗ ಒಂದು ಲಿಂಬು ತಗೊಂಡು ರಸ ತೆಗೆದುಕೊಂಡಿದ್ದೀನಿ. 2 ಸ್ಪೂನಷ್ಟು, ಚಿಕ್ಕ ಸ್ಪೂನ್ 2 ಸ್ಪೂನಷ್ಟು ಲಿಂಬು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಕೊತ್ತಂಬರಿ ಸಿಕ್ಕಲಿಲ್ಲ, ನಾನು ಹಾಕಿಲ್ಲ ಕೊತ್ತಂಬರಿ ಸೊಪ್ಪು. ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೊಳ್ಳಿ ಕೊತ್ತಂಬರಿ ಸೊಪ್ಪು. ಇದು ಹಾಕಿದ ನಂತರ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೋಯಾ ಸಾಸ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡ್ತದೆ, ಹನಿ ಹಾಕೋದ್ರಿಂದ ಬ್ಯಾಲೆನ್ಸ್ ಚೆನ್ನಾಗಿ ಕೊಡ್ತದೆ, ಲಿಂಬು ಹಾಕೋದ್ರಿಂದ ತುಂಬ ಒಳ್ಳೆಯದು ಲಿಂಬು. ದಾಳಿಂಬೆ ಹಾಕಿದ್ದೀನಿ ಫ್ರೆಂಡ್ಸ್, ದಾಳಿಂಬೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡಿ. ಆ್ಯಕ್ಚುಲಿ ಅದಕ್ಕೆ ಹಾಕಬೇಕು ದಾಳಿಂಬೆ, ಹಾಕಿದರೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಸೀಗಾ ಬೀಜ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಎಲ್ಲವನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದಕ್ಕೊಂದಕ್ಕೆ ಇದಾಗಬೇಕು. ಇಷ್ಟೇ ಸಾಮಾನು ಫ್ರೆಂಡ್ಸ್, ಏನು ಜಾಸ್ತಿ ಇದಕ್ಕೆ ಟೊಮೆಟೊ ನೀರುಳ್ಳಿ ಏನು ಹಾಕಲಿಕ್ಕಿಲ್ಲ, ಇಷ್ಟೇ ಹಾಕಲಿಕ್ಕೆ. ಇದು ನನಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು. ಈಗ ಇದು ಸರ್ವ್ ಮಾಡ್ಬೋದು, ರೆಡಿಯಾಗಿದೆ.